ಸಿನಿಮಾ ಲೋಕಕ್ಕೆ ಮತ್ತೊಂದು ಪ್ರೇಮಕತೆ ಎಂಟ್ರಿ. ಪುನರ್ಜನ್ಮ ಪ್ರೇಮಕತೆ ಗತವೈಭವ ಹೇಗಿದೆ ಗೊತ್ತಾ? ಪ್ರೇಮಕತೆಗಳಿಗೆ ವಿಭಿನ್ನ ಆಯಾಮ ನೀಡುವ ಮೂಲಕ ಪ್ರೇಕ್ಷಕರ ಮನಗೆದ್ದಿರುವ ನಿರ್ದೇಶಕ ಸಿಂಪಲ್ ಸುನಿ ಮತ್ತೊಮ್ಮೆ ವಿಶಿಷ್ಟ ಕಥೆಯನ್ನ ಪ್ರೇಕ್ಷಕರ ಮುಂದೆ ಬಂದಿದ್ದಾರೆ. ಅದುವೇ ಗತವೈಭವ. ಇದೊಂದು ಪುನರ್ಜನ್ಮದ ಪ್ರೇಮಕತೆ. ಹೊಸ ನಾಯಕ ದುಷ್ಯಂತ್ರನ್ನ ಪರಿಚಯಿಸಿದ ಸುನಿ ಈ ಪ್ರೇಮಕತೆಯನ್ನ ಜನರ ಮುಂದೆ ಇಟ್ಟಿದ್ದಾರೆ. ಇನ್ನು ಗತವೈಭವ ಸಿನಿಮಾಗೆ ಪ್ರೇಕ್ಷಕರ ಕಡೆಯಿಂದ ಉತ್ತಮ ರೆಸ್ಪಾನ್ಸ್ ಸಿಕ್ಕಿದೆ. ಪ್ರೇಮ ಕತೆಗಳಿಗೊಂದು ವಿಭಿನ್ನ ಟಚ್ ನೀಡೋದರಲ್ಲಿ ಸಿಂಪಲ್ ಸುನಿ ಎತ್ತಿದ ಕೈ. ಈ ಬಾರಿ ಅವರು ಆಯ್ಕೆ ಮಾಡಿಕೊಂಡಿರುವ ಕಥಾ ಸ್ಟೋರಿ ಪುನರ್ಜನ್ಮದ್ದು. ಹೊಸ ನಾಯಕ ದುಷ್ಯಂತ್ ಮತ್ತು ನಾಯಕಿ ಆಶಿಕಾ ರಂಗನಾಥ್ ಸುನಿ ಈ ಫ್ಯಾಂಟಸಿ ಕಥೆಯನ್ನ ಈಗ ತೆರೆಗೆ ತಂದಿದ್ದಾರೆ. ಎರಡ್ ಸಾವಿರದ ಹತ್ತರಲ್ಲಿ ತೆರೆಕಂಡ ಹಾಲಿವುಡ್ನ ಶಟರ್ ಐಲ್ಯಾಂಡ್ ಸಿನಿಮಾ ಆಧಾರಿತ ಕತೆ ಹೊಂದಿದೆ. ಚಕ್ ತಾನೇ ಹೆಣೆದಿರುವ ಕಥಾಲೋಕದಲ್ಲಿ ಸಿಲುಕಿರುವಾತ ಇದೇ ಮಾದರಿಯನ್ನ ಅನುಸರಿಸಿ ಪುನರ್ಜನ್ಮ ಪ್ರೇಮಕತೆಯ ವಿಶೇಷವನ್ನ ಇಟ್ಕೊಂಡು ಸಂಕೀರ್ಣವಾದ ಸಿನಿಮಾ ಹೆಣೆದು ತಮ್ಮ ಜಾಣ್ಮೆಯನ್ನ ತೋರಿಸಿದ್ದಾರೆ ಸುನಿ. ಇನ್ನು ಈ ಡಿಫ್ರೆಂಟ್ ಪ್ರೇಮಕತೆ ಸ್ಟೋರಿ ನೋಡೋದಾದ್ರೆ ನಿರ್ದೇಶಕ ಸುನಿಯಲ್ಲಿ ಒಟ್ಟು ನಾಲ್ಕು ಕತೆಗಳನ್ನ ಹೇಳಿದ್ದಾರೆ. ದೇವಕನ್ಯೆ, ರಾಕ್ಷಸರ ಕತೆ, ಪೈರೇಟ್ಸ್ ಆಫ್ the Caribbean ಮಾದರಿಯ ಎರಡನೇ ಕತೆ, ಸ್ವಾತಂತ್ರ್ಯ ಪೂರ್ವದ ಕಂಬಳ ವೀರ ಶ್ರೀನಿವಾಸನ ಕತೆ ಮತ್ತು ಪ್ರಸ್ತುತ ಕತೆ. ಈ ನಾಲ್ಕು ಕತೆಗಳ ಜೋಡಣೆಯೇ ಸಿನಿಮಾಗೆ ಮುಖ್ಯ ಆಕರ್ಷಣೆ. ಎಲ್ಲರ ಮನಸೆಳೆದ ಕಂಬಳ ವೀರ ಶ್ರೀನಿವಾಸನ ಕತೆ. ಗತವೈಭವದಲ್ಲಿ ಟ್ರೆಂಡಿಂಗ್ ಮೀಮ್ಸ್ ಬಳಸಿದ ಸುನಿ. ಸಿನಿಮಾದ ಸೆಕೆಂಡ್ ಹಾಫ್ ಮತ್ತು ಕ್ಲೈಮ್ಯಾಕ್ಸ್ ಅತ್ಯಂತ ಕುತೂಹಲಕಾರಿ ಮತ್ತು ಭಾವನಾತ್ಮಕವಾಗಿ ಪ್ರೇಕ್ಷಕರನ್ನ ಕಟ್ಟಿಹಾಕುವಲ್ಲಿ ಯಶಸ್ವಿಯಾಗಿದೆ. ಭಾವನಾತ್ಮಕ ಸನ್ನಿವೇಶಗಳನ್ನ ಪ್ರೇಕ್ಷಕರಿಗೆ ತಲುಪಿಸುವಂತೆ ಕಟ್ಟಿಕೊಡುವಲ್ಲಿ ಸುನಿ ಗೆದ್ದಿದ್ದಾರೆ. ವಿಶೇಷವಾಗಿ ಕಂಬಳವೀರ ಶ್ರೀನಿವಾಸನ ಕಥೆಯ ಭಾಗ ಹೆಚ್ಚು ಅಂಕ ಗಳಿಸಿದೆ. ನಾಯಕ ದುಷ್ಯಂತನಿಗೆ ಇದು ಮೊದಲ ಚಿತ್ರವಾದರೂ ಕಂಬಳ ವೀರನ ಪಾತ್ರದಲ್ಲಿ ಉತ್ತಮ ಅಭಿನಯ ನೀಡಿದ್ದಾರೆ. ನಾಯಕಿ ಆಶಿಕಾ ರಂಗನಾಥ್ ನಾಲ್ಕು ಪಾತ್ರಗಳಲ್ಲಿ ಕಾಣಿಸಿಕೊಂಡು ಕಥೆಯನ್ನ ಹೊತ್ತು ಸಾಗಿದ್ದಾರೆ. ಮಂಗಳ ಪಾತ್ರದಲ್ಲಿ ಅವರ ನಟನೆ ಅದ್ಭುತವಾಗಿದೆ. ಸುನಿ ತಮ್ಮ ಗುರುತಾದ ಪಂಚಿಂಗ್ ಸಂಭಾಷಣೆಗಳನ್ನ, ನಗುವಿನ ಕಚಗುಳಿ ಇಡುವ ಹಾಸ್ಯ ಮತ್ತು ವೈರಲ್ ಮೀಮ್ಗಳ ಬಳಕೆಯನ್ನ ಅಲ್ಲಲ್ಲಿ ಪ್ರಯೋಗಿಸಿ ಪ್ರೇಕ್ಷಕರನ್ನ ರಂಜಿಸಿದ್ದಾರೆ. ಅವನಂತರ ಈ ಹ್ರಸ್ವಸ್ವರ ಹಾಡು ಕೂಡ ಚೆನ್ನಾಗಿದೆ. ಒಟ್ನಲ್ಲಿ ಸಿಂಪಲ್ ಸುನಿಯವರ ಈ ಗತವೈಭವ ನಾಲ್ಕು ವಿಭಿನ್ನ ಕತೆಗಳೇ ಭಾವನಾತ್ಮಕ ಬೆಸುಗೆಯಾಗಿವೆ. ಕ್ಲೈಮ್ಯಾಕ್ಸ್ ಸಿನಿಮಾದ ನಿಜವಾದ ಶಕ್ತಿ. ಹೊಸ ನಾಯಕ ದುಷ್ಯಂತ್ ಅವರ ನಟನೆ ಮತ್ತು ಆಶಿಕಾ ರಂಗನಾಥ್ ಪಾತ್ರಗಳು ಚಿತ್ರಕ್ಕೆ ಬಲ ನೀಡಿವೆ. ಈ ವಿಶಿಷ್ಟ ಪುನರ್ಜನ್ಮದ ಪ್ರೇಮಕತೆಯನ್ನ ಸ್ಯಾಂಡಲ್ವುಡ್ ಪ್ರೇಕ್ಷಕರು ಅಪ್ಪಿಕೊಂಡಿದ್ದಾರೆ. Nisarga Gowda, Speed Music Kannada, Bengaluru.